ಮಿಲನದ ನಂತರ ಹೆಂಗಸರು ಈ ಕೆಲಸ ಮಾಡಬೇಡಿ. ಇದು ನಿಮ್ಮ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರಬಹುದು. ಲಕ್ಷಗಟ್ಟಲೆ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಯಾಕೆ ಮಾಡುತ್ತಿಲ್ಲ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ಪ್ಲೇ ಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳನ್ನು ಹಾಕಲಾಗಿದೆ. ಸಂಭೋಗದ ನಂತರ ಏನು ಮಾಡಬೇಕೆನ್ನುವುದನ್ನು ತಿಳಿದುಕೊಂಡಿರೋ ಬಹಳಷ್ಟು ಮಹಿಳೆಯರು ಏನು ಮಾಡಬಾರದು ಎನ್ನುವುದನ್ನು ತಿಳಿದಿಲ್ಲ. ನಿಮ್ಮ ಆರೋಗ್ಯಕ್ಕಾಗಿ ಇದನ್ನು ತಿಳಿಯುವುದು ಅಗತ್ಯ. ಆಟ ಆಡಿದ ನಂತರ ಕಾಲುವೆಯನ್ನು ಶುಚಿಗೊಳಿಸುವುದು ಅಗತ್ಯ. ಆದರೆ ಶುಚಿಗೊಳಿಸುವ ನೆಪದಲ್ಲಿ ಎಡವಟ್ಟುಗಳನ್ನು ಮಾಡಬಾರದು. ಉಗುರು ಬೆಚ್ಚಗಿನ ಬಿಸಿ ನೀರಿನಿಂದ ಕಾಲುವೆ ಶುಚಿ ಮಾಡಿ. ಕಾಲುವೆ ಶುಚಿ ಮಾಡುವಾಗ ಸೋಪು ಅಥವಾ ಬೇರೆ ಏನು ಹಚ್ಚಿ ತೊಳೆಯಬಾರದು. ಸೋಪು ನಿಮ್ಮ ಖಾಸಗಿ ಭಾಗವನ್ನು ಶುಚಿಗೊಳಿಸುವ ಬದಲು ಹೆಚ್ಚು ತುರಿಕೆ, ಅಲರ್ಜಿಯನ್ನು ಉಂಟು ಮಾಡುತ್ತದೆ. ಹಾಗಾಗಿ ನಿಮ್ಮ ಸಂಭೋಗದ ನಂತರ ಕಾಲುವೆಯನ್ನು ಬಿಸಿ ನೀರು ಬಳಸಿ ತೊಳೆದುಕೊಳ್ಳಿ. ನಂತರ ಹಾಗೆಯೇ ಬಿಡಿ. ಕಾಲುವೆ ನ್ಯಾಚುರಲ್ ಆಗಿ ಶುಚಿಯಾಗುತ್ತದೆ. ಸಣ್ಣ ಮಟ್ಟಿಗೆ ವಾಸನೆ ಬರುವುದು ತುಂಬಾ ಕಾಮನ್. ಇದು ಯಾವುದೇ ಆರೋಗ್ಯ ಸಮಸ್ಯೆಯ ಲಕ್ಷಣ ಎಂದು ತಪ್ಪು ತಿಳಿಯದಿರಿ. ಆಟ ಮುಗಿದ ತಕ್ಷಣ ಸ್ನಾನ ಮಾಡಿ, ಅಥವಾ ಕಾಲುವೆಗೆ ಬಿಸಿ ನೀರಿನಲ್ಲಿ ಅಥವಾ ತಣ್ಣೀರಿನಲ್ಲಿ ತೊಳೆದರೆ ಸಾಕಾಗುತ್ತದೆ. ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ವಿಡಿಯೋದ ಜೊತೆಗೆ ಮತ್ತೆ ಸಿಗುತ್ತೇನೆ.